ರಾತ್ರಿ ಮಲಗುವ ಮುನ್ನಾ ಪಾದಗಳನ್ನು ತೊಳೆಯುವುದರ ಪ್ರಯೋಜನಗಳು. ಪಾದಗಳ ಆರೈಕೆ. ದಿನವಿಡೀ ಅತ್ಯಂತ ಬಿಡುವಿಲ್ಲದ ಒತ್ತಡದಿಂದಾಗಿ ಮೆದುಳಿನಿಂದ ಹಿಡಿದು ಪಾದಗಳವರೆಗೂ ಒತ್ತಡ ಉಂಟಾಗುತ್ತದೆ. ಮರುದಿನ ಒತ್ತಡದ ದಿನಚರಿಗೆ ತಯಾರಿ ನಡೆಸಲು ರಾತ್ರಿ ಇವುಗಳಿಗೆ ವಿಶ್ರಾಂತಿ ನೀಡಬೇಕಾದದ್ದು ಬಹುಮುಖ್ಯ. ಬನ್ನಿ, ಮಲಗುವ ಮೊದಲು ಪಾದಗಳನ್ನು ತೊಳೆಯುವುದರ ಪ್ರಾಮುಖ್ಯತೆ ನೋಡೋಣ. ಕೀಲುಗಳಿಗೆ ಹಾಗೂ ಸ್ನಾಯುಗಳಿಗೆ ವಿಶ್ರಾಂತಿ. ದಿನವಿಡೀ ಕಾಲುಗಳು ನಿಮ್ಮ ತೂಕವನ್ನು ಹೊತ್ತಿರುತ್ತದೆ. ಬಿಗಿಯಾದ ಬೂಟು, ಚಪ್ಪಲಿಗಳು ಪಾದಗಳಿಗೆ ಅತಿಯಾದ ಒತ್ತಡವನ್ನುಂಟು ಮಾಡಿರುತ್ತವೆ. ರಾತ್ರಿಯಲ್ಲಿ ನಿಮ್ಮ ಪಾದಗಳನ್ನು ತೊಳೆಯಲು ಆರಂಭಿಸಿದಾಗ ಅವುಗಳು ಸರಾಗಗೊಳ್ಳುತ್ತವೆ. ಕೀಲುಗಳು ಮತ್ತು ಸ್ನಾಯುಗಳು ವಿಶ್ರಾಂತಿ ಪಡೆಯುತ್ತವೆ. ವಾಸನೆಯನ್ನು ನಿವಾರಿಸುತ್ತವೆ. ಸಾಕ್ಸ್ ಹಾಗೂ ಬೂಟುಗಳನ್ನು ಧರಿಸುವುದರಿಂದ ಪಾದಗಳು ವಾಸನೆ ಬರಬಹುದು. ಆದ್ದರಿಂದ ಅವುಗಳಿಗೆ ಲೋಷನ್ ಅನ್ನು ಸಿಂಪಡಿಸುವ ಬದಲು ಪ್ರತಿ ರಾತ್ರಿ ಅವುಗಳನ್ನು ಸರಿಯಾಗಿ ತೊಳೆಯಲು ಪ್ರಯತ್ನಿಸಿ. ಇದರಿಂದ ಪಾದಗಳು ಹೆಚ್ಚು ತಾಜಾವಾಗಿರುತ್ತದೆ. ದೇಹದ ಉಷ್ಣತೆಯ ನಿಯಂತ್ರಣ. ಪಾದಗಳನ್ನು ತೊಳೆಯುವುದರಿಂದ ದೇಹದ ಉಷ್ಣತೆಯನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಜ್ವರ ಬಂದಾಗ ತಾಪಮಾನವನ್ನು ಕಡಿಮೆ ಮಾಡಲು ಸಹ ಸಹಾಯ ಮಾಡುತ್ತದೆ. ನೀವು ಶೀತವನ್ನು ಅನುಭವಿಸಿದಾಗಲೂ ಹಾಗೆ ಮಾಡಿ. ಸುಗಮವಾದ ರಕ್ತ ಸಂಚಾರ. ನಿಮ್ಮ ಪಾದಗಳನ್ನು ತೊಳೆಯುವುದು ರಕ್ತದ ಹರಿವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ ಮತ್ತು ವಿಶೇಷವಾಗಿ ಬೇಸಿಗೆಯಲ್ಲಿ ಕೆಟ್ಟ ವಾಸನೆಯನ್ನು ತೊಡೆದುಹಾಕುತ್ತದೆ. ಮಧುಮೇಹಿಗಳಿಗೆ ಉಪಯೋಗ. ಮಧುಮೇಹಿಗಳ ರೋಗನಿರೋಧಕ ಶಕ್ತಿ ಕಡಿಮೆಯಾಗುವುದರಿಂದ ಸೋಂಕು ಹರಡುವ ಸಾಧ್ಯತೆ ಹೆಚ್ಚು. ಅದಕ್ಕಾಗಿಯೇ ಅವರು ತುಂಬಾ ಜಾಗರೂಕರಾಗಿರಬೇಕು ಮತ್ತು ಮಲಗುವ ಮೊದಲು ತಮ್ಮ ಪಾದಗಳನ್ನು ತೊಳೆಯಬೇಕು. ಪಾದಗಳನ್ನು ತೊಳೆಯುವ ಸೂಕ್ತ ವಿಧಾನ. ಒಂದು ಟಬ್ ತೆಗೆದುಕೊಂಡು ಅದರಲ್ಲಿ ಬೆಚ್ಚಗಿನ ನೀರನ್ನು ಸೇರಿಸಿ, ಎರಡು ಟೀ ಚಮಚ ಉಪ್ಪನ್ನು ಸೇರಿಸಿ, ಬೇಕಿದ್ದರೆ ಹಲವು ಹನಿ ಸಾರಭೂತ ತೈಲವನ್ನು ಕೂಡ ಸೇರಿಸಬಹುದು. ಸಂಪೂರ್ಣವಾಗಿ ಒಣಗಿಸಿ. ಈ ಬೆಚ್ಚಗಿನ ನೀರಿನಲ್ಲಿ ನಿಮ್ಮ ಪಾದಗಳನ್ನು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಇಡಿ ಹಾಗೂ ನಿಮ್ಮ ಪಾದಗಳನ್ನು ಒಣಗಿಸಲು ಟವಲ್ ತೆಗೆದುಕೊಳ್ಳಿ. ಕೊನೆಯದಾಗಿ, ಈಗ ಸ್ವಲ್ಪ ಮಾಯಿಶ್ಚರೈಸರ್ ಅನ್ನು ಅನ್ವಯಿಸಿ ಮತ್ತು ಉತ್ತಮ ರಾತ್ರಿ ನಿದ್ದೆಗಾಗಿ ನಿಮ್ಮ ಹೊದಿಕೆ ಹೊತ್ತು ಮಲಗಿ. ಈ ಲೇಖನವು ಅಂತರ್ಜಾಲದಲ್ಲಿ ಲಭ್ಯವಿರುವ ವರದಿಗಳ ಮಾಹಿತಿಯನ್ನು ಆಧರಿಸಿ ವಿವರಿಸಲಾಗಿದೆ. ಇದುವರೆಗೂ ನೀವು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ಅಪ್ಡೇಟ್ಸ್ಗಳಿಗೋಸ್ಕರ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ.
H B S News Info.